Hi friends, very good morning. ಇವತ್ತು ಸಂಡೇ. ನಾವೆಲ್ಲ ಬಂದಿರೋ ಅಂಥದ್ದು ಬೆಲ್ಜಿಯಂ ವೇಫರ್ಸ್ಗೆ ಬಂದಿದ್ದೀವಿ. ನನ್ನ ಮಗಳು ತುಂಬ ಇಷ್ಟಪಟ್ಟಲು ಬೇಕು ಅಂತ ಹೇಳಿ. ಹಾಗಾಗಿ ಸಂಡೇ ಆಗಿರೋದ್ರಿಂದ ಮಕ್ಕಳು ಎಲ್ಲ ಫ್ರೀ ಇದ್ದಾರೆ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇಲ್ಲೇ ನಿಯರ್ ಬೈ ನಮ್ಮ ಏರಿಯಾದ ಹತ್ರನೇ ಇತ್ತು, ಹಾಗಾಗಿ ಇಲ್ಲೇ ಬಂದಿದ್ದೀವಿ. ನಾವೇ ಫಸ್ಟ್ ಅನಿಸುತ್ತೆ, ಸಂಡೇ ಆಗಿರೋದಕ್ಕೆ ಯಾರೂ ಇಲ್ಲ. ಸೊ ಬಂದು ಇಲ್ಲಿ ನನ್ನ ಮಗಳು ಯಾವ್ದು ಬೇಕೋ ಅದನ್ನು ಆರ್ಡ್ರ್ ಮಾಡಿದ್ದೀವಿ. ಈಗ ಬಂದಿದ್ದೀವಿ ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಇವತ್ತು. ಇದು ಅಂದ್ರಳ್ಳಿ ಹತ್ರ ಇರುವಂಥ ಶಾಪ್ ಇದು. ಅವ್ರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಆರ್ಡರ್ಸ್ ಯಾವ್ದು ಬೇಕು ಅಂತ ಇಲ್ಲಿ ನೋಡ್ಬೋದು. ನೋಡೋಣ ಹೇಗಿದೆ ಅಂತ. ಮಕ್ಕಳುಗಳಿಗೆ ಟಿವಿಲಿ ಮೊಬೈಲಲ್ಲಿ ನೋಡ್ತಾ ಇರ್ತಾರಲ್ಲ, ಸೊ ಹೊಸದು ತಿನ್ನುವಂಥ ಐಟಮ್ಸ್ಗಳು ಹೇಗಿರುತ್ತೆ ಏನು ಅಂತ ಟ್ರೈ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಸೊ ಇವತ್ತು ಸಂಡೇ ಇದ್ದಿದ್ದರಿಂದ ಸೊ ಹೋಗಿ ಬರೋಣ, ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಇದು, ನಾನು ಯಾವಾಗಲೂ ತಿಂದಿರಲಿಲ್ಲ, ಹಾಗಾಗಿ ಈಗ ಬಂದಿದ್ದೀವಿ. ಆಯಿತಾ? ಒಳಗಡೆ ಐಸ್ ಕ್ರೀಮ್ ಹಾಕಿದ್ದಾರೆ, ಮೇಲ್ಗಡೆ chocolate and dry fruits coat. Next ಅಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ಗೆ ಅಂತ ಬಂದ್ವಿ. ಮಕ್ಕಳಿಗೆ ನೈಟ್ ಡ್ರೆಸ್ಗಳು ಯಾವುದು ಅಷ್ಟಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಹಳೇದಾಗಿತ್ತು ಅಂತ ಹೇಳಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮಕ್ಕಳಿಗೆ ಬೇಕಿರೋಂಥ ಪ್ಯಾಂಟ್ಸು, ಈಗ ಟ್ರೆಂಡಿಂಗಲ್ಲಿರೋಂಥ ಪ್ಯಾಂಟ್ಸು ಎಲ್ಲ ಸುಮಾರಿದ್ವು ಇಲ್ಲಿ. ಸೊ ನೋಡ್ಬೋದು ನೀವು, ತುಂಬ ಚೆನ್ನಾಗಿತ್ತು. ಮತ್ತು ಇದು ಕಮ್ಮಿ ಪ್ರೈಸ್ಗೂ ಸಿಗುತ್ತೆ ಇಲ್ಲಿ. ಸೊ ಜೀನ್ಸು ಇದೆ ಅಥವಾ ನಾರ್ಮಲ್ ಪ್ಯಾಂಟ್ಸ್ಗಳು ಇದೆ. ಈಗೆಲ್ಲ ಟ್ರೆಂಡಿಂಗಲ್ಲಿ ಇರೋವಂಥ ಪ್ಯಾಂಟ್ಸ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ ಈಗ. ಚಿಕ್ಕ ಮಕ್ಳಿಗೂ ಸಿಗುತ್ತೆ, ನಮ್ಮ ಸೈಜು ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ಜೀನ್ಸ್ ಇದೆ. ಇಲ್ಲೇ ವೇರ್ ಮಾಡಿ ನೋಡಿ, ಆದರೆ ತೊಗೊಬೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆಗಳು. ಬಟ್ ಹುಡುಕಿ ನೋಡಿ ತೊಗೊಬೇಕು ನಮಗೆ ಇಷ್ಟ ಆಗುವಂಥ ಸೈಜು, ಡಿಸೈನು. ಇದೆಲ್ಲ ಲೆಗಿನ್ಸ್ ಇದೆ, 100 150 ರೇಂಜಲ್ಲಿದೆ. ಅಷ್ಟೇ, ತುಂಬ ಚೆನ್ನಾಗಿದ್ದಾವೆ. ಬಟ್ ಸ್ವಲ್ಪ ಹುಡುಕಬೇಕು. ಇದೆಲ್ಲನೂ ಅಂದರೆ ಜುಡಿಯೋ, ಮ್ಯಾಕ್ಸಲ್ಲಿರುವಂಥ ಐಟಮ್ಗಳೇನೇ ಇಲ್ಲಿ ಹಾಕಿರ್ತಾರೆ. ಸೇಲ್ ಯಾವಾಗಲೂ ನಡೀತಾ ಇರುತ್ತೆ. ಅಂದರೆ ಇಲ್ಲೇ ನೋಡಿ ತೊಗೊಬೇಕು. ಇದು ತಗೊಂಡ್ಮೇಲೆ ರಿಟರ್ನ್ ಇರೋದಿಲ್ಲ ಇಲ್ಲಿ. ಅಲ್ಲೇ ನೋಡಿ ಏನಾದ್ರು ಡ್ಯಾಮೇಜ್ ಇದೆಯಾ, ಏನಾದರೂ ಇದ್ದರೆ ನೋಡಿ ತೊಗೋಬೇಕು. ಒಂದು ಸತಿ ತೊಗೊಂಡ್ಮೇಲೆ ಎಕ್ಸ್ಚೇಂಜು ಇರೋಲ್ಲ, ರಿಟರ್ನು ಇರೋದಿಲ್ಲ. ನೆಕ್ಸ್ಟ್ ಈ ಕಡೆ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಹಾಗೆ ನೋಡಿ, ಇವತ್ತಿನ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಸೊ ಇದು ಮಗಳಿಗೆ ಟೀ ಶರ್ಟ್ ತೊಗೊಂಬಂದಂಥದ್ದು. ಮ್ಯಾಕ್ಸ್ದೇನೆ ಎಲ್ಲ ಇರುತ್ತಲ್ಲಿ, ಬಟ್ ಕಮ್ಮಿ ಪ್ರೈಸಿಗಿರುತ್ತೆ. ಇದು ಅಷ್ಟೇ. ಸೊ ಚೆನ್ನಾಗಿದೆ ಮಕ್ಳಿಗೆಲ್ಲನೂ. ನಂದು ಇದೊಂದು ಟಾಪ್ ತಗೊಂಡೆ.
ಇದು ಅಷ್ಟೆ ಮಕ್ಕಳದ್ದು ಇದೆಲ್ಲ ನೈಟ್ ಪ್ಯಾಂಟ್ಸು. ಸೊ ಇದೊಂದು ಟಾಪ್ ಮಗಳದು ಇದು. ಮತ್ತು ಇದು ಜೀನ್ಸ್ ಪ್ಯಾಂಟ್. ಮಕ್ಳಿಗೆ ಎಷ್ಟು ಬಟ್ಟೆ ತೊಗೊಂಡ್ರೂ ಸಾಲಲ್ಲ. ಸೊ ಎಲ್ಲಾದರೂ ಫಂಕ್ಷನ್, ಇದು ಜೀನ್ಸ್ ಒಂಥರ ಫ್ಲವರ್ ಫ್ಲವರ್ ಥರ ಇದೆ, ವೈಟ್ದು ಚೆನ್ನಾಗಿದೆ. ಮತ್ತು ನಾನಿದೊಂದು ಮತ್ತೆ ಒಂದು ಟಾಪ್ ತಗೊಂಡೆ. ಸೊ 50% ಆಫ್ ಥರ ಇದು ಇರುತ್ತೆ. ಸೊ ಇದಿಷ್ಟ ಆಯಿತು ಅಂತ ಹೇಳಿ ತಗೊಂಡೆ. ಸೊ ಇಷ್ಟೇ ಶಾಪಿಂಗ್ ಮಾಡಿದಂಥದ್ದು. ಸೊ ಇಷ್ಟಕ್ಕೇ ಹಾಕಿ ನೋಡಿ ಟ್ರಯಲ್ ನೋಡಿ ಮಾಡೋ ಅಷ್ಟರಲ್ಲಿ ಒಂದು 2 ಅವರ್ಸ್ ಆಗೋಯ್ತು. ಸೊ ಶಾಪಿಂಗ್ಗೆ ಅಂತ ಹೋದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇವತ್ತು ಇಷ್ಟು ಶಾಪಿಂಗ್ ಆಯಿತು. Hi friends, good evening. ಇವತ್ತು ಸಂಡೇ. ಸೊ ಈಗ ದೇವ್ರ ಪೂಜೆ ಮಾಡಬೇಕು. ಸಂಜೆ ಆಗಿದೆ, ಟೈಮ್ ಆಗಲೇ 5 ಗಂಟೆ ಆಗಿದೆ. ಸೊ ಇವತ್ತು ಮನೆ ದೇವರ ವಾರ, ಭಾನುವಾರ, ಕಾಲಭೈರವೇಶ್ವರ. ಸೊ ಹಾಗಾಗಿ ಇವತ್ತು ಸಂಜೆ ಪೂಜೆ ಎಲ್ಲ ಆಯಿತು. ಸೊ ಈಗ ಮಾಲ್ಟ್ ಪೌಡ್ರು ಮಿಷಿನ್ಗೆಲ್ಲ ಹಾಕ್ಸ್ಕೊಂಬಂದಿದೆ. ಸೊ ಹಾಗಾಗಿ ಎಲ್ಲ ಜರಡಿ ಹಿಡಿದು ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಈಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಒಂದು 3 kg ಅಷ್ಟಾಗಿದೆ. ಸೊ ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ, ಸೊ ಅರ್ಶಿಣದ ಕೊಂಬು ಹಾಕಿರ್ತೀನಲ್ವ, ಹಾಗಾಗಿ ಯೆಲ್ಲೋ ಕಲರ್ ಅಲ್ಲಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ನೀಟಾಗಿ ಫುಲ್ ಮಿಕ್ಸ್ ಮಾಡಿ ಜರಡಿ ಹಿಡಿದು ಮತ್ತೆ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಯಾರ್ಯಾರು ಕೇಳಿರ್ತಾರೋ ಎಲ್ಲರಿಗೂ ತಲುಪಿಸೋವಂಥದ್ದು. ಸೊ ಈಗೆಲ್ಲ ಜರಡಿ ಮಾಡಬೇಕು, ಹಾಗಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಎಲ್ಲ ಕೆಲಸ ಎಲ್ಲ ಮುಗೀತು. ಈಗ ಈ ಕೆಲಸ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರಿಗೆ ಬೇಕು ಬೇಗ ಬೇಗ ಎಲ್ಲ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಸೊ ಬೇಕಂದರೆ ನಿಮಗೆ ಕಳಿಸ್ಕೊಡ್ತೀನಿ. ಇವತ್ತು ಬೆಳಬೆಳಗ್ಗೆನೆ ಅವರೆಕಾಯಿದು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಅವರೆಕಾಯಿನ ಬೇಯಕ್ಕೆ ಹಾಕಿದ್ದೀನಿ. ಅವರೆಕಾಯಿ ಸಾಂಬಾರಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸಣ್ಣ ಸಣ್ಣದು. ಸೊ ತೆಂಗಿನಕಾಯಿ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಗಟ್ಟಿ ಆಗಿಬಿಡುತ್ತೆ ಮಸಾಲೆ. ಒಂದು 3 ಟೊಮೆಟೊ ಹಾಕ್ಕೊತೀನಿ. ಹಸಿ ಕಾಳು ಸಾಂಬಾರಿಗೆ ಹುಳಿ ಜಾಸ್ತಿ ಇರಬೇಕು, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ. ಈಗ ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಅವರೆಕಾಯಿ ಬೇಯ್ತಾ ಇದೆ, ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಬೇಯಬೇಕಾದ್ರೇನೆ. ಇದಕ್ಕೆ ತರಕಾರಿ ಏನಿದ್ರು ಬೇಕಾದರೆ ಹಾಕ್ಕೋಬೋದು, ಬೀನ್ಸು ಮತ್ತು ಪೊಟ್ಯಾಟೊ ಎಲ್ಲನೂ. ನಾನೀಗ ಪೊಟ್ಯಾಟೊ ಹಾಕ್ಕೊತೀನಿ. ಈಗ ಒಂದೆರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ. ನೆಕ್ಸ್ಟು ಟೊಮೆಟೊ ಎಲ್ಲ ಗ್ರೈಂಡ್ ಮಾಡಾದಮೇಲೆ ಈಗ ಒಂದೆರಡು ಮೂರು ಸ್ಪೂನು ಸಾಂಬಾರು ಪೌಡರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಕ್ವಾಂಟಿಟಿ ಬೇಕು, ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಹಾಕೊಬೋದು. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊತೀನಿ. ನೆಕ್ಸ್ಟು ಒಂದೆರಡು ಬೀನ್ಸೂ ಇತ್ತು, ಬೀನ್ಸು ಪೊಟ್ಯಾಟೊ ಎಲ್ಲನೂ ನೀಟಾಗಿ ತೊಳ್ಕೊಂಡು ಈಗ ಕುಕ್ಕರ್ಗೆಲ್ಲ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ಅವರೆಕಾಳೆಲ್ಲ ಕುದಿ ಬಂದು ಬೆಂದಿದೆ. ಈಗ ರುಬ್ಬಿರೋವಂಥ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಸೇರಿಸ್ಕೊಂಡು ನೀಟಾಗಿ ನಮ್ಗೆ ಎಷ್ಟು ಬೇಕೋ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡೋವಂಥದ್ದು. ನೆಕ್ಸ್ಟು ಈಗ ಕುಕ್ಕರೆಲ್ಲ ವಿಷಲ್ ಕೂಗಾದಮೇಲೆ ಒಗ್ಗರಣೆಗೆ ಒಂದು ಪಾತ್ರೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ ಈಗ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲನೂ ಜಜ್ಜಿಟ್ಕೊಂಡಿರ್ತೀನಿ. ಸೊ ಅದನ್ನು ಹಾಕ್ಕೊಳ್ಬೇಕು ಈಗ ಒಗ್ಗರಣೆಗೆ.
ಒಗ್ಗರಣೆ ಹಾಕ್ಕೊಂಡು ಆಮೇಲೆ ಸಾಂಬಾರು ಕೂಗಿಸ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು 5 ನಿಮಿಷ ಬೆಂದ ಮೇಲೆ ಸಾಂಬಾರು ರೆಡಿ ಆಗುತ್ತೆ. ಬಿಸಿ ಬಿಸಿಯಾದ ಅವರೆಕಾಯಿ ಸಾಂಬಾರು ರೆಡಿ ಇದೆ. ಸೊ ಇದ್ರ ಜೊತೆಗೆ ರೈಸು, ಮುದ್ದೆ ಯಾವ್ದು ಬೇಕಾದ್ರೂ ಬಡಿಸ್ಕೊಂಡು ಊಟ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಈಗ ಸೀಸನ್ ಸ್ಟಾರ್ಟ್ ಆಗಿದೆ, ಅವರೆಕಾಯಿ ಸೀಸನ್ನು. ಸೊ ನೆಕ್ಸ್ಟ್ ಇದು ಊರಿಂದ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು, ಹಾಗಾಗಿ ನುಗ್ಗೆ ಸೊಪ್ಪೆಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ಬಿಡಿಸಿಟ್ಕೊಂಡಿಲ್ಲ ಅಂದರೆ ನುಗ್ಗೆ ಸೊಪ್ಪು ಒನ್ ಡೇ ಹಾಗೆ ಇಟ್ಬಿಟ್ರೆ ಎಲ್ಲ ಉದುರೋಗ್ಬಿಡುತ್ತೆ ಎಲೆ ಎಲ್ಲನೂ. ಹಾಗಾಗಿ ಫಸ್ಟ್ ಡೇ ತಂದಾಗಲೇ ಬಿಡಿಸಿಟ್ಕೊಂಬಿಟ್ರೆ ನೀಟಾಗಿ ಬಿಡಿಸ್ಬೋದು, ಇಲ್ಲಾಂದರೆ ಬಿಡಿಸೋದಕ್ಕೆ ತುಂಬ ಕಷ್ಟ. Hi friends, good evening. ಇವತ್ತು ಸಂಜೆ ಆಗಿದೆ, ಇವತ್ತು ಸೋಮವಾರ. ಸೊ ಇವತ್ತು ಕಡೆ ಕಾರ್ತಿಕ ಸೋಮವಾರ, ಹಾಗಾಗಿ ಇವತ್ತು ಸಂಜೆ ಪೂಜೆ ಎಲ್ಲ ಮುಗಿಸಿ ಬಾಗಿಲಿಗೆ ದೀಪ ಎಲ್ಲ ಹಚ್ಚಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿ ಆಗಿದ್ದೀವಿ. ಈ ಸಲ ಅಂತೂ ಕಾರ್ತಿಕ್ ಸೋಮವಾರದಲ್ಲಿ ಇದೇ ಸೋಮವಾರ ಟೈಮು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಕಡೆ ಕಾರ್ತಿಕ ಅಲ್ವಾ, ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಮಕ್ಕಳು ನಾವು ಎಲ್ಲ ಈಗೆಲ್ಲ ರೆಡಿಯಾಗಿದ್ದೀವಿ. ಅದಕ್ಕೆ ಮಕ್ಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಬಿಡಿ, ಹೋಗಿ ಬರೋಣ ಅಂತ ಹೇಳಿ. ಯಾಕಂದರೆ ಬೇಗ ಹೋದರೆ ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾರೆ, ಹಾಗಾಗಿ ಒಂದು 10 ನಿಮಿಷ ಲೇಟಾಗೆ ಹೋಗೋಣ ಅಂತ ಹೇಳಿಬಿಟ್ಟು. ಬಿಡು, ಹಂಗೆ ಮಾಡಬಾರ್ದು ಬಿಡು, ಹೊಡಿತೀನಿ ಈಗ, ಓದು ಅಂತ ತಾನೇ ಹೇಳಿರೋದು. ದೀಪ ಹಚ್ಚಿದರೆ ದೀಪದಲ್ಲಿ ಪೇಪರೆಲ್ಲ ಹಚ್ಕೊಂಡು ಏನೇನೋ ಮಾಡ್ತಿದ್ದಾಳೆ ಬಾಗ್ಲಲ್ಲಿ ಕೂತ್ಕೊಂಡು. ಸೊ ಇವತ್ತು ಕಡೆ ಕಾರ್ತಿಕ್ ಸೋಮವಾರ, ಕಡಲೆಕಾಯಿ ಪರಿಷೆ ಎಲ್ಲ ತುಂಬ ಜೋರಾಗಿ ನಡೀತಾ ಇರುತ್ತೆ. ಸೊ ಲಾಸ್ಟ್ ಇಯರ್ ಹೋಗಿದ್ವಿ, ಈ ಸಲ ಹೋಗೋಕ್ಕಾಗಲಿಲ್ಲ. ಸೊ ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ಲಾಸ್ಟ್ ಇಯರ್ ಒಂದು 4 o'clock ಹಂಗೆ ಹೋದ್ವಿ, ಬರೋಷ್ಟ್ರಲ್ಲಿ 9 o'clock ಆಗೋಯ್ತು, ತುಂಬ ಲೇಟ್ ಆಗಿಬಿಡ್ತು. ತುಂಬ ಚೆನ್ನಾಗಿತ್ತು ಆದರೆ ಜಾತ್ರೆ, ಕಡಲೆಕಾಯಿ ಪರಿಷೆ. ಅಲ್ಲಿ ದೊಡ್ಡ ಗಣಪತಿ ದೇವಸ್ಥಾನ ನೋಡಿದ್ವಿ, ಮತ್ತು ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಎಲ್ಲ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಷ್ಟು ಜನ ಇರಲಿಲ್ಲ ದೇವಸ್ಥಾನದಲ್ಲಿ. ಈ ಜಾತ್ರೆಲೇ ಪರ್ಸೆಲೆ ಕಡಲೆಕಾಯಿ ಆ ರೋಡಲ್ಲಿ ಜನ ತುಂಬ ಇದ್ದರು, ದೇವಸ್ಥಾನದಲ್ಲಿ ಕಮ್ಮಿನೇ ಇದ್ದರು ಜನ. ಇನ್ನು ಯಾರೆಲ್ಲ ಹೋಗಿಲ್ಲ ಹೋಗಿ ಬನ್ನಿ ಕಡಲೆಕಾಯಿ ಪರ್ಸೆಗೆ, ಇನ್ನು 5 days ಇರುತ್ತೆ ಅನಿಸುತ್ತೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ. ಇಲ್ಲಿ ಮನೆ ಹತ್ರನೇ ಶಿವನ ದೇವಸ್ಥಾನ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನೋಡಿ, ಓದ್ಕೊ ಅಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ದೀಪ ಹಚ್ಚಿದ್ದೀನಲ್ಲ, ಅದರಲ್ಲಿ ಪೇಪರ್ನ ಎಲ್ಲ ಹಚ್ಚಿ ಹಚ್ಚಿ ಮಡಗ್ತಾ ಇದ್ದಾಳೆ. ಪೇಪರ್ ಹಚ್ಚಿ ದೀಪದಲ್ಲಿ. ಲೈಟ್ ಬೆಳಕಿಗೆ ಚೆನ್ನಾಗಿ ಕಾಣಿಸಲ್ಲ. ಅಮ್ಮನೂ ಬಂದರು, ಅಮ್ಮ ನಾವು ಎಲ್ಲ ಈಗ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ಅಲ್ಲಿ ಕತ್ಲೆ ಇತ್ತಲ್ವ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಚಳಿ ಅಂತ ನಾನು ಸೆರಗೊದ್ಕೊಂಡು ಬರ್ತಾ ಇದ್ದೀನಿ. ತುಂಬ ಜನ ಆಗಲೇ ಪೂಜೆ ಎಲ್ಲ ಮುಗಿಸಿ ಬರ್ತಾ ಇದ್ದಾರೆ. ನೋಡಿ, ಇವರೆಲ್ಲ ಪೂಜೆ ಮುಗಿಸಿ ದೇವಸ್ಥಾನದಿಂದ ಬರ್ತಾ ಇದ್ದಾರೆ ತುಂಬ ಜನ. ದೇವಸ್ಥಾನಕ್ಕೆಲ್ಲ ಲೈಟ್ ಹಾಕಿದ್ದಾರೆ. ಹಾಂ, ಸ್ಲಿಪ್ಪರ್ ಇಲ್ಲೇ ಬಿಡಿ, ಸ್ಲಿಪ್ಪರ್ ಇಲ್ಲೇ ಬಿಡು ಮೋನೋ. ಜನ ಇದ್ದಾರೆ ಇವಾಗ್ಲೂ.
ದೇವಸ್ಥಾನದ ದೇವ್ರಿಗೆ. ಏ ಚೆಲ್ಲೋಗುತ್ತೆ ಕೀರ್ತು. ಹಾಂ, ಕ್ಯಾಪ್ ಇಟ್ಕೊ.
ಬನ್ನಿ, ದರ್ಶನ ಮಾಡ್ಕೊಂಡು ಮುಂದೆ ಬನ್ನಿ. ಗಂಧದ ಕಡ್ಡಿ ಹೊರಗಡೆ ಸಿಕ್ಸ್ಬಿಡಿ. ತಗೊಳ್ಳಿ, ಇದು ಗಂಧದ ಕಡ್ಡಿ ಹೊರಗಡೆ ಸಿಕ್ಸ್ಬಿಡಿ. ಮುಂದೆ ಬನ್ನಿ.
ಹಾಕ್ಲೇ ಇಲ್ಲ.
ಬನ್ನಿ, ದರ್ಶನ ಮಾಡ್ಕೊಂಡಮ್ಮ. ಗಣಪತಿ ದರ್ಶನ ಮಾಡ್ಕೊಂಡು ಹಿಂಗ್ ಬನ್ನಿ.
ಎಷ್ಟು ದೀಪಗಳು ಹಚ್ಚಿದ್ದಾರೆ ನೋಡಿ. ಇದು ಶಿವನ ದೇವಸ್ಥಾನ. ದೇವಸ್ಥಾನದಲ್ಲಿ ಮಧ್ಯದಲ್ಲಿ ಮರ ಇದೆ, ಬಿಲ್ಪತ್ರೆ ಮರ. ದೇವಸ್ಥಾನದ ಒಳಗೆ ಮರ ಸೇರಿಸ್ಕೊಂಡು ಕಟ್ಟಿದ್ದಾರೆ. ಇಲ್ಲಿ ಆ ಕಡೆ ಗಣೇಶನ ದೇವಸ್ಥಾನ ಇದೆ, ಮಧ್ಯ ಶಿವನ ದೇವಸ್ಥಾನ, ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ನನ್ನ ಮಗಳು ನೋಡಿ ಅಮ್ಮಮ್ಮಂಗೆ ವಿಭೂತಿ ಎಲ್ಲ ಹಚ್ತಾ ಇದ್ದಾಳೆ. ತುಂಬ ದೀಪಗಳೆಲ್ಲ ಹಚ್ಚಿದ್ರು. ನಾವು ಎಣ್ಣೆ ಎಲ್ಲ ತೊಗೊಂಡು ಬಂದು ದೀಪಕ್ಕೆ ಎಲ್ಲ ಎಣ್ಣೆ ಆಗೋಗಿರೋಂಥ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ಬಂದ್ವಿ. ತುಂಬ ಜನ ದೀಪ ಹಚ್ಚಕ್ಕೆಲ್ಲ ರೆಡಿನೂ ಮಾಡ್ಕೊತಾ ಇದ್ರು. ಮತ್ತು ಇಲ್ಲಿ ಲಲಿತ ಸಹಸ್ರನಾಮ ಹಾಡು ಕೂಡ ಹೇಳ್ತಾ ಇದ್ರು. ನಾವು ಈಗ ಪೂಜೆ ಎಲ್ಲ ಮುಗಿಸಿ ಈಗ ಪ್ರಸಾದ ಇಸ್ಕೊಳ್ಳೋಣ ಅಂತ ಹೇಳಿ ಈಗ ಬಂದ್ವಿ. ಪ್ರಸಾದಕ್ಕೂ ತುಂಬ ಕ್ಯೂ ಇದೆ. ದೇವಸ್ಥಾನ ಸುತ್ತನೂ ಕಿಟಕಿಗಳ ಮೇಲೆಲ್ಲ ಲೈನಾಗಿ ದೀಪ ಹಚ್ಚಿದ್ದಾರೆ. ಸೊ ನೋಡಿ, ಸುಮಾರು ಜನ ಈಗಲೂ ಬಂದು ಬರ್ತಿದ್ದಾರೆ ಇನ್ನೂ. ನಾವು ಸ್ವಲ್ಪ ಲೇಟಾಗೆ ಬಂದ್ವಿ, ಆದರೂ ತುಂಬ ಜನ. ಪ್ರಸಾದ ಇಸ್ಕೊಂಡೆಲ್ಲ ತಿಂತಾ ಇದೀವಿ ಈಗ. ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಇಲ್ಲೂ ಎಲ್ಲ ತುಂಬ ಜನ ಪ್ರಸಾದ ತಿಂತಾ ಇದ್ದಾರೆ ನೋಡಿ. ನೆಕ್ಸ್ಟು ಗುರುವಾರ ಅಮಾವಾಸ್ಯೆ ಇದೆಯಲ್ವ, ಅಮಾವಾಸ್ಯೆ ದಿನವೂ ಇಲ್ಲೆಲ್ಲ ಫುಲ್ಲು ದೀಪಾರಾಧನೆ ನಡೆಯುತ್ತೆ. ಅವಾಗಲೂ ಅಷ್ಟೇ ತುಂಬ ಜನ ಇರ್ತಾರೆ, ತುಂಬ ಚೆನ್ನಾಗಿದೆ. ಇದು ಮದನಟ್ಟಿ ಎಲ್ಲಮ್ಮ ಅಂತ ದೇವಸ್ಥಾನ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಲೇಟಾಗಿ ಹೋದ್ವಿ, ಒಂದು 10 ನಿಮಿಷ ಅಂದ್ರೂ ಸಿಕ್ಕಾಪಟ್ಟೆ ಜನ ಇದ್ದರು. ಅವಾಗ ತಾನೇ ಪೂಜೆ ಮುಗ್ದಿತ್ತು, ಹಾಗಾಗಿ ಎಲ್ಲ ಪ್ರಸಾದ ತೊಗೊಂಡು ಹೋಗ್ತಾಯಿದ್ರು. ತುಂಬ ಜನ ಎಲ್ಲ ದೀಪ ಹಚ್ಚಿದ್ರು ದೇವ್ರ ಮುಂದೆ. ಸೊ ತುಂಬ ಚೆನ್ನಾಗಾಯಿತು ದರ್ಶನ. ಸೊ ತುಂಬ ಜನ ಇದ್ದರು, ಯಾಕಂದರೆ ಅದು ತುಂಬ ಪುಟಾಣಿ ದೇವಸ್ಥಾನ ಅಲ್ವಾ, ಹಾಗಾಗಿ ತುಂಬ ಜನ ಅನ್ನಿಸ್ತಾರೆ. ಸೊ ಪ್ರಸಾದನೂ ಅಷ್ಟೇ, ತುಂಬ ಜನ ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದು ಕೊಟ್ಟಿದ್ದರು. ಸೊ ನಾವು ಪ್ರಸಾದ ಇಸ್ಕೊಂಡು, ಸೊ ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day and bye bye.
Bye.